ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಮಸ್ಕಾರ.
ಈಗ ತುಂಬ ಪ್ರಚಲಿತವಾಗಿ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ದೇವ್ರನ್ನ ನಾವು ಪ್ರೇಯರ್ ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ ಹೂವು ಕೊಡೋದು ಸುಮಾರು ದೇವಸ್ಥಾನಗಳಲ್ಲಿ ನಡೀತಾ ಇದೆ.
ಹೌದು
ಯಾಕಂದರೆ ದೇವರೇ ನಮ್ಮ ಆಶೀರ್ವಾದ ಮಾಡಿದ್ರು, ನಿಮ್ಮ ಕೆಲಸ ಆಗುತ್ತೆ ಅಂತ.
ಹೌದು.
ಅದರಲ್ಲಿ ಎಡಗಡೆ ಬಲಗಡೆ ಐತೆ.
ಹಾಂ, ಕೆಲಸ ಆಗಲ್ಲ, ಕೆಲಸ ಆಗಲ್ಲ.
ಎಡಗಡೆ ಕೊಟ್ಟರೆ ಕೆಲಸ ಆಗಲ್ಲ, ಬಲಗಡೆ ಕೊಟ್ಟರೆ ಕೆಲಸ ನಿಮ್ಮದಾಗುತ್ತೆ. ಸೊ ಇದೊಂದು ತುಂಬ ಹೆಚ್ಚಿನ ಮಟ್ಟದಲ್ಲಿ ಪ್ರಚಲಿತವಾಗಿರೋದು.
ಹೌದು
ಕೆಲವೊಂದು ಕಡೆ ಹಾರಗಳೇ ಕೊಟ್ಬಿಡುತ್ತೆ, ಹಾರನೇ ಕೊಟ್ಟಿರೋ ಇದ್ದಾವೆ.
ಹೌದು, ನೋಡಿದ್ದೆ.
ಸೊ ಈ ವಿಚಾರಕ್ಕೆ ಬನ್ನಿ.
ಹಾಂ,
ಈಗ ದೇವರು ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ ಅಲ್ಲಿ ಅಲ್ಲಿ ನಾವು ಪುರೋಹಿತರನ್ನ ನೋಡ್ತೀವಿ, ಅಲಂಕಾರ ನೋಡ್ತೀವಿ.
ಹೌದು,
ದೇವ್ರನ್ನ ಬೇಡ್ಕೊಂಡಾಗ ಆ ಟೈಮ್ನಲ್ಲಿ ಹೂವು ಬೀಳೋದು ಅಂದರೆ ಕೆಲವರು ಅದರಲ್ಲೂ ಪರ್ಟಿಕ್ಯುಲರ್ಗೆ ಇದೇ ಹೂವು ಬೇಕು ಅಂತ ಕೇಳಿದಾಗ ಅದೇ ಹೂವು ಬಿದ್ದು ಪರಿಹಾರ ಅದಕ್ಕೆ ಆನ್ಸರ್ ಕೊಟ್ಟಿರೋವು ನಮ್ಮ ಮುಂದೆ ವಿಧ ಉದಾಹರಣೆಗಳಿದ್ದಾವೆ.
ಕೇಳ್ತಾರೆ. ಹೌದು.
ಒರಿಜಿನಲ್ ಏನಿದು, ಎಷ್ಟು ಸತ್ಯ, ಇದರಿಂದ ಏನು ನಡೀತಾ ಇದೆ, ಏನಾದರೂ ಇದರಿಂದ ಬೇರೆ ಥರದ್ದೊಂದು ವಿದ್ಯೆ ಇದೆಯಾ, ಇಲ್ಲ ಇದರಲ್ಲಿ ನಮಗೆ ಗೊತ್ತಿಲ್ಲದಿರೋ ಏನೋ ಒಂದು ಸೈನ್ಸ್ ಇದರಲ್ಲಿ ಅಳವಡಿಕೆ ಆಗಿದೆಯಾ, ಇದ್ರ ಬಗ್ಗೆ ಏನೆಲ್ಲ ಒಂದು ತಿಳಿಸ್ಬೋದು ನಮ್ಮ ವೀಕ್ಷಕರಿಗೆ.
ಹಾಂ, ಅಂದರೆ ಇಲ್ಲಿ ಕೆಲವು ವಿಚಾರಗಳು ನಾವೇನು ಗಮನಿಸ್ಬೇಕು ಅಂತಂದರೆ, ಈ ಪ್ರತಿಷ್ಠೆ ಅಂತೇಳಿ ಮಾಡಿರ್ತೀರಿ ನೋಡಿ, ಆ ದೇವ್ರಿಗೆ ಒಂದು ಪ್ರತಿಷ್ಠಾಪನೆ, ಪ್ರತಿಷ್ಠೆ, ಒಂದು ಜೀವಕಳೆ ಅಂತೇಳಿ ಮೊದಲು ಮೂಲ ತಗಂತೀವಲ್ಲ, ಅಲ್ಲಿ ಕೆಲವು ವನಸ್ಪತಿಗಳು ಹಾಕಬೇಕು, ಚಕ್ರಗಳಾಕಬೇಕು.
ಹ್ಞೂ ಹ್ಞೂ ಪ್ರತಿಷ್ಠಾಪನೆ. ಹ್ಞೂ ಹ್ಞೂ ಹ್ಞೂ
ಆ ದೈವ ಸಮ್ ಅಂದರೆ ಆ ದೈವ ಸಂಬಂಧಪಟ್ಟಂಗೆ ಚಕ್ರಗಳು, ಆಮೇಲೆ ವನಸ್ಪತಿಗಳು, ಇನ್ನು ಉಳಿದಿದ್ದವಂಥವು ಕೆಲವೆಲ್ಲನೂ ಹಾಕ್ತಾರೆ.
ಹ್ಞೂ ಹ್ಞೂ
ಅವೆಲ್ಲ ಕೆಲವು ಪಾಷಾಣಗಳು ಹಾಕ್ಬೋದು, ಕೆಲವು ಇನ್ನೂ ಏನೇನು ಇದ್ದಾವೆ ಅವೆಲ್ಲ ಹಾಕಿ ಅದಕ್ಕೆ ಹೆಂಗೆ ಮಾಡಬೇಕು ಅಂತಂದರೆ, ಫುಲ್ಲು ಬರೇ ಗಿಡಮೂಲಿಕೆಗಳು, ಚಕ್ರಗಳು ಎಲ್ಲ ಹಾಕಿ ತಯಾರು ಮಾಡಿ ಎಲ್ಲ ಆದಮೇಲೆ ಅದಕ್ಕೆ ಶಕ್ತಿ ತುಂಬಬೇಕು.
ಹ್ಞೂ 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 ಶಕ್ತಿ ಹೆಂಗೆ ತುಂಬ್ತಾರೆ?
ಇಂಪಾರ್ಟೆಂಟು
ಹೌದು, ಮಂತ್ರಗಳು.
ಮಂತ್ರಗಳು, ಮಂತ್ರಗಳು, ಮಂತ್ರದ ಶಕ್ತಿ ಅಂದರೆ ಮಂತ್ರಗಳು.
ಓಕೆ.
ಆ ಕೆಲವು ಇವಾಗ ನಾವು ಏನೇನು ಚಕ್ರಗಳು ಬರೆದಿರ್ತೀವಿ, ಆ ಚಕ್ರಗಳಕ್ಕೆ ಒಂದು ಮೂಲ ಮಂತ್ರಗಳು. ಮೂಲ ಮಂತ್ರಗಳು ಅಂತಂದರೆ ನೂರೆಂಟು, ಸಾವಿರದ ಎಂಟು ಈ ಥರ. ಅಂದರೆ ಅದು ಪ್ರತಿಷ್ಠೆದೆಲ್ಲ ಆದಮೇಲೆ ಸ್ವಲ್ಪ ಲೇಟು. ನಾವು ಮೊದಲೇ ಒಂದು ತಿಂಗ್ಳಿಗೆ ಮುಂಚೆನೇ ಇಲ್ಲಿ ಇದನ್ನೆಲ್ಲ ತಯಾರು ಮಾಡಿ ಬರೆದು ಎಲ್ಲ ಇದು ಮಾಡಿ ಜೀವಕಳೆ ತುಂಬಿ ಮಂತ್ರಗಳು ಕೊಡ್ತಾ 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 ಜೀವ ತುಂಬ್ತಾ ತುಂಬ್ತಾ ಅದಕ್ಕೇ ಒಂದು ಎನರ್ಜಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಆಮೇಲೆ ನಾವಿಲ್ಲಿ ಮಂತ್ರಗಳು ಕೊಡಬೇಕಾದ್ರೆ ನಾವಿಲ್ಲಿ ಏನನ್ನ ಮಿಸ್ಟೇಕ್ ಮಾಡಿ ಆ ರೀತಿ ಏನನ್ನಾದರೆ ಅದು ಆಟೋಮೆಟಿಕ್ಕಾಗಿ ನಮ್ಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ
ಇಲ್ಲಿ ಮಿಸ್ಟೇಕ್ ಆಯ್ತು ಅಂದ್ಬಿಟ್ಟು ಗೊತ್ತಾಗ್ತದೆ.
ಸೊ ಅಲ್ಲಿ ಮಿಸ್ಟೇಕ್ ಆಯಿತು ಅಂತ.
ಅಂದರೆ ನಮಗೇನೆ ಅದು ತೋರಿಸ್ಬಿಡ್ತದೆ.
ಹ್ಞೂ
ಅದು ಆ ಕೆಲಸದಾಗಿರೋರು ಗೊತ್ತಾದ ಅದು ಅನುಭವ. ಅದು ಅನುಭವ ನಾವು ಪಡ್ಕೊಳ್ಳೋದಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡಿ ಅದ್ರ ಅನುಭವ ಬಂದಾಗ ಅವ್ರಿಗೆ ಗೊತ್ತಾಗ್ತದೆ ಇದು ಇಲ್ಲಿ ಆ ರೀತಿ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಅಂದರೆ ಮಂತ್ರಗಳು ಜಪ ಮಾಡಿ ಮಾಡಿ ಕೊಡ್ತಾ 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 ಅದಕ್ಕೆ ಎನರ್ಜಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಆ ಎನರ್ಜಿ ಬಂದೈತೆ ಇಲ್ಲ ಅಂತೇಳಿ ನಾವು ಬೇರೆ ಮುಖಾಂತರನೂ ಚೆಕ್ ಮಾಡ್ಕೊಂಬೋದದು.
ಹ್ಞೂ ಹ್ಞೂ
ಹೆಂಗೆ ಅಂತಂದರೆ, ಇವಾಗ ನಾವು ಆ ಚಕ್ರಗಳು ಆ ಏನೇನು ಮೂಲಿಕೆಗಳಿದ್ದಾವೆ ಅವೆಲ್ಲ ಹಾಕಿ ಒಂದು ಪ್ಯಾಕ್ ಥರ ಮಾಡಿ ಅದಕ್ಕೇನು ಬೇಕೆಲ್ಲ ರೆಡಿ ಆಗಿರ್ತವೆ.
ಹ್ಞೂ
ರೆಡಿ ಆದಮೇಲೆ ನಾವು ಇದು ಸಕ್ಸಸ್ ಆತೈತಾ ಇಲ್ಲ ಅಂತೇಳಿ ಹೆಂಗೆ ಚೆಕ್ ಮಾಡೋದು ಅಂತಂದರೆ, ಅಂದರೆ ನೀಟಾಗಿ ಸ್ನಾನ ಮಾಡಿ ಅವ್ನು ಶುದ್ಧವಾಗಿ ಶುದ್ಧಿಯಾಗಿ ಅವನಿಗೆ ಅದರದ್ದು ಒಂದು ಒಂದು ಅಂದರೆ ಅವ್ರು ಅದ್ರಿಗೆ ಎನರ್ಜಿ ಅವನ ಕೈಯಲ್ಲಿ ಕೊಟ್ಟಾಗ ನಾವೊಂದು ಪ್ರಶ್ನೆ ಮಾಡಿ ಕೇಳಬೇಕೀಗ.
ಹ್ಞೂ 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 ಹ್ಞೂ
ಕೇಳಿದಾಗ ಅದು ಅದು ಕೆಲಸ ಆತೈತೆ ಅನ್ನಂಗಿದ್ರೆ ಅದೇ ಎತ್ಕೊಂಡು ಹೋಗ್ತಾ ಇರ್ತದೆ ಬಲಗಡೆ, ಕೆಲಸ ಆಗಲ್ಲ ಅಂದರೆ ಎಡಗಡೆನೇ ಎಳೆದು ಬಿಡ್ತದೆ.
ಹ್ಞೂ ಹ್ಞೂ
ಇದೇನು ಇದರ ಜೀವನೇ ಇಲ್ಲ, ಕೆಲಸನೇ ಇದ, ಏನೂ ಆಗಲ್ಲ ಅಂತಂದಾಗ, ಆ ಕೆಲಸ ಆಗಲ್ಲ ಅಂತಂದಾಗ ಅದು ಎತ್ತು ಕದಲಲ್ಲ.
ಹ್ಞೂ ಹ್ಞೂ ಅಲ್ಲೇ ಇರುತ್ತೆ.
ಆಗಲ್ಲ ಅನ್ನೋದಕ್ಕೆ ಎಡಗಡೆ, ಆತೈತೆ ಅಂದರೆ ಬಲಗಡೆ.
ಹ್ಞೂ
ಇದು ಏನೂ ಅಂದರೆ ಅದರದ್ದು ಇದೇ ತಗೊಳಲ್ಲ, ಅಷ್ಟಕ್ಕಷ್ಟೇ ಇದು ಅಂತಂದಾಗ ಅದು ಅಲ್ಲೇ ನಿಂತ್ಕೊಂಡ್ಬಿಡ್ತದೆ.
ಹ್ಞೂ ಹ್ಞೂ ಸೊ ಅದನ್ನು ಗಮನಿಸ್ಬೇಕು.
ಆ ರೀತಿ ಇಲ್ಲಿಂದ ಗಮನಿಸ್ಕೊಬೇಕು. ಈ ರೀತಿ ಅದನ್ನೆಲ್ಲ ನಾವು ಮೊದಲು ಚೆಕ್ ಮಾಡ್ಕೊಂಡು ಆವಾಗ ಈ ಪ್ರತಿಷ್ಠೆ ಅಂತೆಲ್ಲ ಆದಾಗ ಅದ್ರ ಕೆಲವು ಅಲ್ಲಿ ಕೆಳಗಡೆ ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿ ಅಲ್ಲಿ ಜೀವಕಳೆ ತುಂಬಿ ಪ್ರತಿಷ್ಠೆ ಮಾಡಿ ಅಲ್ಲಿ ಇದಾದಮೇಲೆ ಆವಾಗ ದೇವ್ರ ಪ್ರತಿಷ್ಠೆ ಮಾಡಬೇಕು. ಅದ್ರ ಕೆಳಗಡೆ ಇಟ್ಟು ಅದನ್ನು ದೇವ್ರ ಪ್ರತಿಷ್ಠೆ ಆಯ್ತಂದರೆ
ಓಕೆ. ಹ್ಞೂ ಅಂದರೆ ದೇವರು ಏನು ಪಾಣಿಪೀಠ ಇರುತ್ತೆ, ಅದಕ್ಕಿಂತಲೂ ಕೆಳಗಡೆ ಇವೆಲ್ಲ ಐಟಮ್ ಫಸ್ಟೇ ಹಾಕಬೇಕು.
ಪಾನಿಪೀಠ ಕೆಳಗೆ ಕೆಳಗಡೆ ಕೆಳಗಡೆ ಹೌದೌದು ತುಂಬಬೇಕು.
ಅದಾದಮೇಲೆ ಪಾಣಿಪೀಠ, ಆಮೇಲೆ ವಿಗ್ರಹ.
ಹೌದೌದು, ಕೆಲವು ಎಲ್ಲ ಗಿಡಮೂಲಿಕೆಗಳೇ ಮೇನು.
ಹ್ಞೂ
ಯಾಕಂತಂದರೆ ಒಬ್ಬ ಮನುಷ್ಯನಿಗೆ ಆಗ್ಬೋದು, ಒಂದು ದೈವಶಕ್ತಿಗೆ ಗಿಡಮೂಲಿಕೆ ಇಲ್ದಿದ್ದೇನು ಕೆಲಸ ಮಾಡೋಕ್ಕಾಗಲ್ಲ.
ಸೊ ಇಷ್ಟು ಹಾಕಿ ಆದಮೇಲೆ ನಾವು ಹೂವು ಕೇಳ್ತೀವಲ್ಲ, ಹೂವು ಕೇಳೋದು ಅದು ಬೀಳುತ್ತಲ್ಲ, ಅದು ಏನಕ್ಕೆ?
ಹೌದು.
ಅದು ಇದ್ರದ್ದು ಕಾರಣನಾ ಇಲ್ಲ ಇನ್ನೇನಾದರೂ ಬೇರೆ ಇದೆಯಾ ಅಲ್ಲಿ?
ಆಮೇಲೆ ಇದ್ರದ್ದು ಒಂದು ಕಾರಣ ಒಂದು.
ಹ್ಞೂ
ಆಮೇಲೆ ಇಲ್ಲಿ pooje ಏನು ಮಾಡ್ತಾ ಇದ್ದಾರಲ್ಲ ಅವ್ರಿಂದ, ಅಂದರೆ ಇವಾಗ ಏನು pooje ಮಾಡ್ತಾ ಮಾಡ್ತಾ ಅದು ಒಂದು ದೈವಗೆ ಅವ್ರ ಕನೆಕ್ಟಿವಿಟಿ ಆಗ್ಬಿಟ್ಟಿರ್ತದೆ ಅದು.
ಹ್ಞೂ
ಈಗ ನಾವು ಏನು pooje ಮಾಡ್ತೀವಲ್ಲ ಅದು ನೀಟಾಗಿ ಅದು ಅವ್ರಿಗೆ ಅರ್ಥ ಆಗ್ಬಿಡ್ತದೆ. ಈಗ ಒಂದು ದೈವ ನಾವು ಹೆಂಗೆ ಅಂತಂದರೆ ಒಂಥರ ಮಗನೂ ತಾಯಿ ಸಂಬಂಧ ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಒಂದು pooje ಮಾಡ್ತಾ ಇವಾಗ ಒಂದು ಪ್ರಶ್ನೆ ಕೇಳ್ತಾರೆ ಕೆಲವರು ಬಂದು, ಈ ರೀತಿ ಇವಾಗ ನಮಗೆ ಕೆಲಸ ಆತೈತೆ ಇಲ್ಲ ಅಂತಂದಾಗ ಅವ್ರನ್ನ ಅದ್ರದ್ದು ದೈವಶಕ್ತಿ ಇದ್ದವ್ರಿಗೆ ಏನಾಗ್ತದೆ, ಈ ಕೆಲಸ ಆತದಿಲ್ಲ ಅಂತೇಳಿ ಇವ್ರ ಮನಸ್ಸಿಗೆ ಅದು ದೈವ ತಕ್ ಕೊಟ್ಬಿಡ್ತದೆ ಅದು.
ಹ್ಞೂ ಹ್ಞೂ
ಆ ರೀತಿ ಇನ್ನು ಕೆಲವ್ರು ಏನು ಮಾಡ್ತಾರೆ, ನಮಗೆ ಕೆಲಸ ಆತೈತಾ ಆಗಲ್ಲ, ಅದೇ ಹೂವು ಬೇಕು ಅಂತ ಕೇಳ್ತಾರೆ.
ಹ್ಞೂ
ಅಂದರೆ ಇವರು pooje ಮಾಡೋರು sankalpa ಇದು, ನೀನು ಇದೇ ಹೂವು ಕೊಡ್ಬೇಕು ಅಂದಾಗ ಕೊಟ್ಟೆ ಕೊಡ್ಬೇಕದು, ಕೊಡಬೇಕದು, ಕೊಟ್ಟೆ ಕೊಡ್ತೈತೆ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ರೀತಿ ಅದು ಒಂದು ನಮ್ಮದು ದೇವ್ರಿಗೂ ಕನೆಕ್ಟಿವಿಟಿ.
ಹ್ಞೂ
ಆಮೇಲೆ ನಾವು ಪೂಜೆಗಳು ಮಾಡ್ತಾ ಇರ್ತೀವಲ್ಲ, ಒಂದು ಮಂತ್ರದ ಉಚ್ಚಾರಣೆ ಇರಬೇಕು, ಆಮೇಲೆ ವೇದ ಪಾಠಗಳು, ಆಮೇಲೆ ಅದಕ್ಕೆ ಮಂತ್ರ ಅಂದರೆ ಒಂದು ದೈವಶಕ್ತಿಗೆ ಒಂದು ಚಾಮುಂಡಿ, ಇವಾಗ ನಮ್ಮ ದೇವರು ಅನ್ಕೊಳ್ಳಿ, ಚಾಮುಂಡೇಶ್ವರಿ ಅನ್ಕೊಳ್ಳಿ, ನಾವು ಹೆಂಗೆ ಅಂತಂದರೆ ಇವಾಗ ಈ ಕೆಲಸ ಆತಾಯ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತದೆ.
ಹ್ಞೂ
ಅಂದರೆ ನಾವು ಏನು ಮಾಡ್ತೀವಿ, ಅದ್ರಾಗೇನು ಮೂಲ ಮಂತ್ರ ಕೊಡಬೇಕು ಆ ಟೈಮಲ್ಲಿ ಕೆಲವು ಕೆಲವು ನಮ್ಮ ಸಮಯಗಳು ನಿಗದಿ ನಿಗದಿ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಇವಾಗ ಎಲ್ಲರದ್ದು ಆಯಿತು, ಆಗಿದ ತಕ್ಷಣ ಏನಾಗ್ತದೆ, ಇವಾಗ ಅವರು ಎಲ್ಲ ಜನ ಹೋದ್ಮೇಲೆ ನಾವು ಅಲ್ಲಿ ಏನು ಸ್ವಚ್ಛ ಮಾಡಿ ಕ್ಲೀನ್ ಮಾಡಬೇಕು, ದೇವ್ರಿಗೆ ಏನು ದೃಷ್ಟಿ ತೆಗಿಬೇಕು ಎಲ್ಲ ತೆಗೆದು ನಾವೇನು ದೃಷ್ಟಿ ತಕ್ಕೊಬೇಕೆಲ್ಲ ತಕ್ಕೊಂಡು ಕ್ಲಿಯರ್ ಆದಮೇಲೆ ಮತ್ತೆ ಹೊಸ್ದಾಗಿ pooje ಮಾಡಿ ಮತ್ತೆ ಕೊಡ್ಬೇಕು ಮಂತ್ರ ಅದು.
ಮಂತ್ರ ಕೊಟ್ಟ ಕೊಟ್ಟ ಕೊಟ್ಟಾಗ ಏನಾಗ್ತದೆ, ಅದೇ ದೇವ ದೇವ್ರಿಗೆ ಆವೇಶ ಮಂತ್ರಗಳು, ಆವೇಶ ಕೊಟ್ಟು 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 ಏನಾಗ್ತದೆ, ಫುಲ್ ಸ್ಟಡಿಯಾಗಿ ನಿಂತಿರ್ತಾರೆ.
ಹ್ಞೂ
ಅವಾಗ ನಿಮ್ಮದು ಆತಾಯ್ತಾ ಆಗಲ್ಲ, ಅಲ್ಲೇ ಹೇಳ್ಬಿಡ್ತದೆ ಆನ್ಸರ್.
ಹ್ಞೂ ಕೆಲಸ ಆನ್ಸರ್ ಮಾಡ್ತಾರೆ.
ಅದು
ಸೊ ಆವಾಗ ಅದು ಕೇಳಿದಾಗೆ ಹೂವು ಕೊಡೋದು.
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಆಮೇಲೆ ಇಲ್ಲಿ ನೀವು ಇನ್ನೊಂದು ಕೇಳಿರ್ತೀರಿ ಇಲ್ಲಿ, ಅಂದರೆ ದೇವ್ರು ಹೂವು ಕೊಡ್ತು, ನಮ್ಗೆ ಕೆಲಸ ಆಗಿಲ್ಲ, ಇದು ಒಂದು ಪ್ರಶ್ನೆ ಇದು.
ಹ್ಞೂ ಹ್ಞೂ ಹಾಂ, ಇರ್ಬೋದು, ಹೌದು.
ಅಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಾಗೈತೆ, ನಮಗೂ ಹೇಳಿದ್ದಾರೆ ಕೆಲವರೆಲ್ಲ, ನಾವು ಅಲ್ಲಿಗೆ ಹೋದ್ವಿ, ಇಲ್ಲ ನಾವು ಆ ಕೆಲಸ ಕೇಳಿದ್ವಿ, ಮತ್ತು ಮನೆ ಕಟ್ಟೋದಕ್ಕೆ ಕೇಳಿದ್ವಿ, ಎಲ್ಲಕ್ಕೂ ಹೂವು ಕೊಡ್ತು, ನಮ್ಗೆ ಕೆಲಸ ಆಗಿಲ್ಲ, ಬಲಗಡೆನೇ ಹೂವು ಕೊಡ್ತು ಅಂತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ನಾವೇನೇ ಅಂದರೆ ಇಲ್ಲಿ ನಾವು ಏನು ಪ್ರಶ್ನೆ ಪ್ರಶ್ನೆ ಕರೆಕ್ಟ್ ನೇರವಾಗಿರಬೇಕು, ಒಂದೇ ಪ್ರಶ್ನೆ ಇರಬೇಕು ಇಲ್ಲಿ.
ಹ್ಞೂ
ಅಂದರೆ ಕೆಲವರು ನೀವು ನೋಡಿರ್ತೀರಿ, ಅಂದರೆ ನಮಗೆ ಓದ್ತಾ ಇದ್ದಂಗೆ ಆ ಕೆಲಸ ಆಗ್ಬೇಕು, ಈ ಕೆಲಸ, ಒಂದು ಮೂರು ಪ್ರಶ್ನೆ ಇಟ್ಕೊಂಬಿಡ್ತಾರೆ, ಒಂದಕ್ಕೆ ಹೂವು ಕೊಡಬೇಕು.
ಹ್ಞೂ ಎ ಹೌದು.
ಅವಾಗ ಎಂತಕ್ಕೆ ಹೂವು ಕೊಡೋದು? ಮೂರು ನಾಲ್ಕು ಪ್ರಶ್ನೆ ಕೇಳಿದಾಗ ಒಂದೇ ಪ್ರಶ್ನೆ ಒಂದೇ ಉತ್ತರ.
ಹಾಂ, ಕೇಳೋದು ಒಂದೇ ಪ್ರಶ್ನೆ ಇರಬೇಕು.
ಈಗ ನಾವು ಎಕ್ಸಾಮಲ್ಲಿ ಆನ್ಸರು ಬರೀತೀರಲ್ಲ, ಒಂದೇ ಪ್ರಶ್ನೆ ಉತ್ತರ ಒಂದೇ ಇರಬೇಕು.
ಹ್ಞೂ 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 ಹೌದು.
ಕೇಳೋದ್ರಲ್ಲಿನೂ ಇಲ್ಲಿ ಮಿಸ್ಟೇಕ್ ಮಾಡ್ಕೊತ ಇದ್ದಾರೆ,
ಹ್ಞೂ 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 ಹ್ಞೂ
ಕೇಳೋದ್ರಲ್ಲಿ ಮಿಸ್ಟೇಕ್ ಆಗಬಾರ್ದು, ಒಂದೇ ಪ್ರಶ್ನೆ
ಹ್ಞೂ ಇವಾಗ ನಾವು ಮೂರು ನಾಲ್ಕು ಕೇಳಿರ್ತಾಗ ಯಾವುದಕ್ಕಲ್ಲಿ ಆಗೈತೆ ಅಂತ ಗೊತ್ತಾಗಲ್ಲ.
ಯಾವುದು ಒಂದು ಹಾಗೇ ಆಗಿರ್ತದೆ, ಹೋಗಪ್ಪ ಅಂತ ತಥಾಸ್ತು,
ಒಂದೇ ಕೇಳಿದಾಗ ಪಕ್ಕ ಇದು ಆಯಿತು ಅಂತ ಗೊತ್ತಾಗುತ್ತೆ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ, ಆಗೇ ತೀರ್ತೈತೆ. ಇಲ್ಲಿ ಕೇಳೋದ್ರಲ್ಲೂ ನಾವು ಯಾವಾಗ ಮಿಸ್ಟೇಕ್ ಮಾಡ್ಕೊಂತೀರಿ, ಆವಾಗ ಏನೋ ಒಂದು ನಾಲ್ಕೈದು ಪ್ರಶ್ನೆಗಳು ಕೇಳಿಬಿಟ್ಟಿರ್ತಾರೆ, ಯಾವುದಕ್ಕೋ ಒಂದಕ್ಕೆ ಆಯಿತು ತಥಾಸ್ತು, ಓಕೆ ಮುಗೀತು.
ಹ್ಞೂ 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 ಹ್ಞೂ
ಇಲ್ಲಿ ಆವಾಗ ನಾವೇನ್ಕಂತೀವಿ, ಇಲ್ಲಿ ನಮಗೆ ದೇವ್ರು ಹೂವು ಕೊಡ್ತು ಕೆಲಸಗಳೇ ಆಗಿಲ್ಲ ಅಂದ್ಕೊಂಡಿದ್ದಾಗಿಲ್ಲ, ಏ ನಮ್ಗೆ ದೇವ್ರ ಮೇಲೆ ನಂಬಿಕೆನೇ ಇಲ್ಲಪ್ಪ ಅಂತ ಕೆಲವರು ಆಲ್ಮೋಸ್ಟ್ ಇದು ಪ್ರಶ್ನೆ ಮಾಡಿರೋರು ಇದ್ದಾರೆ, ನಮ್ಮನ್ನು ಕೇಳಿರೋರು ಇದ್ದಾರೆ.
ನಾವು ಅಂದ್ಕೊಂಡಿದ್ದಾಗಿಲ್ಲ ಅಂತ. ಹೌದು. ಹ್ಞೂ
ಏನಂತಂದರೆ ಇಲ್ಲಿ ಪ್ರಶ್ನೆ ಒಂದೇ ಇರಬೇಕು.
ಹ್ಞೂ
ಈ ಕೆಲಸಕ್ಕಂದರೆ ಇಂಥ ಕೆಲಸ ಇಂಥವ್ರನಿಂದ ಹೋಗ್ತಾ ಇದ್ದೀನಿ, ಆತ ಇದ್ದ ಆಗಲ್ಲ, ಇಲ್ಲ ಇಂಥದ್ದು ಇಂಥ ಜಾಗದಲ್ಲಿ ಇಂಥದ್ದು ಒಂದು ಏನೋ ಒಂದು ಮಾಡಬೇಕು ಅಂತಿದ್ದೀನಿ, ಆತ ಇದ್ದ ಆಗಲ್ಲ.
ಹ್ಞೂ ಹ್ಞೂ ಅಲ್ಲಿ ನೇರ ನೇರ
ನೇರ ನೇರ ಇರಬೇಕು
ಒಂದು ಪ್ರಶ್ನೆ ಕರೆಕ್ಟಾಗಿದ್ದಾಗ ಅದಕ್ಕೆ ಆನ್ಸರ್ ಏನು ಕೊಟ್ಟೈತೆ ಅದು ಆಗುತ್ತೆ ಇಲ್ಲ ಆಗೋಲ್ಲ ಅನ್ನೋದನ್ನು ತಿಳಿಸುತ್ತೆ.
ಅಷ್ಟೇ.
ಕೆಲವರು ಸಿಂಪಲಾಗಿ ನಾರ್ಮಲಾಗಿ ಈಗ ಈ ಒಂದು ಪೂಜೆಗಳಾಗ್ಬೋದು, ಇವ ಇವುಗಳ ಬಗ್ಗೆ ಸರಿಯಾಗಿ ಜ್ಞಾನ ಇಲ್ಲದೆ ಇರೋರು ಇವೆಲ್ಲ ಒಂದು ಹೂವುಗಳ್ದು ಅಲಂಕಾರ ಮಾಡ್ತಾರೆ.
ಹೌದು
ಸ್ವಲ್ಪ ಎಲ್ಲೋ ನಿಧಾನಕ್ಕೆ ಮೇಲೇ ಇಟ್ಟಿರ್ತಾರೆ ಹೂವು. ಅದು ಈ ಡೋಲ್ ಹೊಡೆದಾಗೋ ಇಲ್ಲ ಇನ್ನೊಂದು ಸೌಂಡ್ಗಳು ಬಂದಾಗ ಅಲ್ಲಿ ಗಂಟೆ ಹೊಡೆಯೋದು ಇವೆಲ್ಲ ಏನೇನೋ ಇರುತ್ತಲ್ಲ, ಅಲ್ಲ ಕೆಲವ್ರಿಗೇನಾಗುತ್ತೆ ಅದು ಸುಳ್ಳು ಸುಮ್ಮನೆ ಇಟ್ಟಿರ್ತಾರೆ, ಅದು ಬೀಳೋದು ಕಾಮನ್ನಾಗಿ ಮೇಲೇ ಇಟ್ಟಿರ್ತಾರೆ, ಬಿದ್ದೋಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾರಲ್ಲ.
ಹೌದೌದು, ಅದು ಆಟೋಮೆಟಿಕಾಗಿ ಬೀಳ್ತೈತೆ. ಆಮೇಲೆ ಹೂವು ಕೇಳೋದಾಗೂ ಏನೈತೆ ಅಂದರೆ, ಹೌದೌದೌದು ಹೌದೌದು.
ಸೊ ಇದು ಕೆಲವ್ರ ಕಡೆ ಅನುಮಾನ ಇರುತ್ತೆ.
ಹಾಂ, ಅನುಮಾನ ಅಂದರೆ ಅದೇ ಹೂವು ನೋಡ್ರಿ, ಹೂವು ಇಟ್ಟಿದ್ದು ಐದು ನಿಮಿಷ ಕೇಳಬಾರ್ದು.
ಯಾಕಂದರೆ ಹ್ಞೂ ಹ್ಞೂ ಬಿದ್ದೋಗೋ ಬಿದ್ದೋಗ್ಲಿ.
ಯಾಕಂತಂದರೆ ಬಿದೋಗೋದು ಬಿದೋಗ್ಬಿಡ್ಬೇಕು, ಐದು ಹತ್ತು ನಿಮಿಷ ಕೇಳಬಾರ್ದು.
ಓಕೆ. ಹ್ಞೂ ಹ್ಞೂ ಹೌದು.
ಅವೇನೇನು ಲೂಸ್ ಇರ್ತಾವಲ್ಲ ಎಲ್ಲ ಬಿದೋಗ್ತವೆ, ಆಮೇಲೆ ಕೇಳಬೇಕು.
ಹಾಂ.
ಆವಾಗ ಏನಾಗ್ತದೆ, ಇವರು ಪೂಜಾರಪ್ಪನವರು ಒಂದು ಇವರು ಇರ್ತಾರಲ್ಲ, ಅವರು ಒಂದು ಅದು ದೇವ್ರಿಗೆ ಅವ್ರು ತಗಂಥದ್ದು ಕೇಳಿದಾಗ ಇವರು ಅದಕ್ಕೆ ಏನು ಮಾಡಬೇಕೆಲ್ಲ ಮಾಡಿ ನೀಟಾಗಿ ಒಂದು ಪ್ರಶ್ನೆ ನೀಟ್ ಮಾಡಿ ಪ್ರಶ್ನೆ ಇಟ್ಕೊಂಡು ಕೂತಾಗ ಈ ಕೆಲಸ ಆತದ ಆಗಲ್ಲ, ಅಷ್ಟೇ ಕೇಳಬೇಕು.
ಹ್ಞೂ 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 ಸೊ ಆವಾಗ ಅದು ಆನ್ಸರ್ ಮಾಡಿದೆ ಮಾಡೈತೆ ಅಂದರೆ ಬಲಗಡೆ ಹೂವು ಬಿತ್ತು ಅಂದರೆ ಕೆಲಸ ಆಗುತ್ತೆ, ಎಡಗಡೆ ಬಿತ್ತು ಅಂದಾಗ ಡೌಟ್.
ಹಂಡ್ರೆಡ್ ಪರ್ಸೆಂಟ್ ಅದು. ಅದೇ ಹೂವು ಇಟ್ಟು ಹತ್ತು ನಿಮಿಷ ಆಗಿರ್ತದೆ, ಅವಾಗ ಲೂಸ್ ಹೂವು ಎಲ್ಲ ಬಿದ್ದೋಗಿರ್ತದೆ.
ಹ್ಞೂ ಮತ್ತು ಹೌದು.
ಅವಾಗ ನಿಮ್ಮ ಮನದ್ದು ನಿಮ್ಮ ಮನದಲ್ಲಿರೋಂಥದ್ದು ದೈವಶಕ್ತಿ ತಗೊಂಡಿರ್ತದೆ.
ಹ್ಞೂ
ಇವರು ಅದಕ್ಕೆ ಏನು ಬೇಕೋ ಇವರೆಲ್ಲ ಅದ್ರದ್ದು ಇದು ಮಾಡಿರ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ಆಟೋಮೆಟಿಕಾಗಿ ಕೆಲಸ ಆಗ್ತದೆ. ಇವರು ಹತ್ತು ಪ್ರಶ್ನೆ ಕೇಳಿ ಆಗಿಲ್ಲ ನಮಗೆ ಅಂತಂದಾಗ ನಾವು ಅದ್ರದ್ದು ಅವಾಗ ಏನು ಹೇಳ್ತೀವಲ್ಲ, ಯಾರ್ದೋ ಇವಾಗ ನಾವು ಮಾಡಿರೋ ತಪ್ಪು ಅದು ದೇವ್ರ ಮೇಲೆ ಹೋಗ್ತದೆ, ಮತ್ತು ಅದು ನಮಗೇನೆ ಅದು ಪರಿಣಾಮ ಬೀರ್ತೈತಿ, ಆ ರೀತಿ ಆಗುತ್ತೆ.
ಹ್ಞೂ ಹ್ಞೂ ಸೊ ಈ ಥರ ಐತೆ ವಿಚಾರ. ಸೊ ವೀಕ್ಷಕರೀಗ ಹೂವು ಕೇಳೋರು ಯಾವುದಾದ್ರೂ ಒಂದು ಬೈಕೆಗಳಿರ್ತವೆ, ಈ ಥರದ್ದು ಒಂದು ಕೆಲಸ ಆಗಬೇಕು, ಆಗುತ್ತೋ ಇಲ್ಲೋ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಹೂವು ಕೇಳೋರು raghavendra ಅವ್ರು ನೀಟಾಗಿ ತಿಳಿಸ್ಕೊಟ್ರು ಈ ಥರದ್ದೊಂದು ಪ್ರೋಸೆಸ್ ಅಂತ. ಸೊ ಒಂದೇ ಪ್ರಶ್ನೆ, ನಿಮಗೇನು ಒಂದು ಕೆಲಸ ಇರುತ್ತೆ, ಆ ಕೆಲಸ ಆಗುತ್ತೋ ಇಲ್ಲೋ ಅನ್ನೋದನ್ನು ಅಲ್ಲಿರೋ ಪುರೋಹಿತರಿಗೆ ತಿಳಿಸ್ಬೇಕು.
ಇಲ್ಲ ಮನಸ್ಸಲ್ಲಿ ಇವ್ರು ಅಂದ್ಕೊಂಡ್ರೂ ಪರವಾಗಿಲ್ಲ, ಅವ್ರಿಗೆ ಇವಾಗ ಅವ್ರಿಗೆ ಹೇಳ್ತಾರೆ ಆಯಿತು.
ಆಗುತ್ತಾ? ಹ್ಞೂ
ಯಾಕಂದರೆ ಅವರು ಅಲ್ಲಿ ಕನೆಕ್ಟಿವಿಟಿ ತಗೊಂಡಿರ್ತಾರಲ್ಲ, ಒಂದು ದೈವಶಕ್ತಿಗೆ ಅವ್ರು ಒಂದು pooje ಮಾಡಿರ್ತಾರೆ, ಒಂದು ಮಂಗಳಾರತಿ, ಒಂದು ಪ್ರಶ್ನೆ ಆದಮೇಲೆ ಒಂದು ಮಂಗಳಾರತಿ.
ಹ್ಞೂ ಹ್ಞೂ
ಯಾಕಂದರೆ ಒಂದು ಆದಮೇಲೆ ಆ ದೇವ್ರಿಗೆ ಒಂದು ಈಗ ನಾವೇನು ಹೇಳ್ತೀವಿ ಒಂದು ಶಕ್ತಿ ಕೊಡಬೇಕು, ಆ ಸ್ವಾಮಿಯವ್ರದ್ದು ಒಂದು ಮನಸ್ಸು ಅಂದರೆ ಒಂದು ಮನಸ್ಸಿಗೆ ತೃಪ್ತಿ ಆಗಬೇಕು ಅಂತೇಳಿ ಒಂದು ಮಂಗಳಾರತಿ ಮಾಡಿ ಸ್ವಾಮಿಗೆ ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಇವ್ರು ಒಂದು ಪ್ರಶ್ನೆ ಇವ್ರ ಮನಸ್ಸಲ್ಲೇ ಅನ್ಕೊಂಬ, ಯಾಕಂದರೆ ಕೆಲವೆಲ್ಲ ಗುಪ್ತವಾದ ಪ್ರಶ್ನೆಗಳಿರ್ತವೆ, ಅವೆಲ್ಲ ಹೊರಗಡೆ ಹೇಳಂಗಿಲ್ಲ.
ಹೊರಗಡೆ ಹೇಳೋಕ್ಕಾಗಲ್ಲ.
ಅದಕ್ಕೇನು ಮಾಡಬೇಕು, ಒಂದೇ ಪ್ರಶ್ನೆ ಇರಬೇಕು, ಒಂದೇ ಪ್ರಶ್ನೆ ಇರಬೇಕು.
ಹ್ಞೂ ಹ್ಞೂ
ಇವರು ಏಳೆಂಟು ಪ್ರಶ್ನೆಗೆ ಯಾವುದಕ್ಕೂ ಒಂದು ಕಾಗೆ ಆಗ್ತದೆ, ಹೂವು ಕೊಡ್ತು,
ಹ್ಞೂ ಸೊ ಈಗ ಸುಮಾರು ಜನನೂ ಲೈನಲ್ಲಿ ನಿಂತಿರ್ತಾರೆ. ಅಂದರೆ ಈಗ ಇವ್ರಿಗೆ ಇವರು ಅದನ್ನೇ ಮನಸ್ಸಲ್ಲಿ ಅನ್ಸ್ಕೊತಾರೆ, ಇಲ್ಲ ಬೇರೆಯವರು ಒಬ್ಬರನ್ನೇ ಕರೆಕ್ಟಾಗಿ ನಿಲ್ಲಿಸಿ ಕರೆಕ್ಟಾಗಿ ಮಾಡಿದಾಗ ಅದು ಕರೆಕ್ಟ್ ಐತೆ.
ಹಾಂ ಅಷ್ಟೇ ಕೇಳಬೇಕು, ಅಷ್ಟೇ ಅಷ್ಟೇ.
ಒಂದು ನಾಲ್ಕೈದು ಜನ ಲೈನಲ್ಲಿ ಎಲ್ಲ ಗುಂಪಾಗಿ ನಿಂತ್ಕೊಂಡಾಗ ಕೇಳಿದಾಗ ಅದು ಏನಾನ ಹೂವು ಕೊಟ್ಟರು ಯಾರ್ದು ಪ್ರಶ್ನೆಗೆ ಇದು ಯಾರು ಬೇರೆಯವರು ಕೇಳಿರ್ತಾರಲ್ಲ, ಅದು ಕನ್ಫ್ಯೂಸ್ ಆಗುತ್ತೆ.
ಅದು ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ, ಅದು ಸಿಂಗಲಾಗಿ ಇರಬೇಕು.
ಒಂದೇ ಸಿಂಗಲಾಗಿರ್ಬೇಕು ಇವರು, ಆವಾಗ ಪ್ರಶ್ನೆ ಆಗ್ತದೆ
ಅಂದರೆ ತಥಾಸ್ತು ಅಂದರೆ ಎಲ್ಲರೂ ನೋಡಿದಾಗ ಒಂದು ಹೂವು ಕೊಟ್ಟಾಗ ಆಯಿತು, ಏನೋ ಎಲ್ರಿಗೂ ಒಳ್ಳೇದಾತೈತಿ.
ಆ ಥರ. ಸೊ ವೀಕ್ಷಕರೇ, ಇದೊಂದು ತುಂಬ ಇಂಟ್ರೆಸ್ಟ್ ಇರೋ ವಿಚಾರ.
ಈಗ
ಯಾಕಂದರೆ ಹೂವು ಎಲ್ಲ ದೇವಸ್ಥಾನಗಳಲ್ಲೂ ಹೂವು ಕೊಡೋದು ಪದ್ಧತಿ ಐತೆ. ಅದರಿಂದ ಒಂದು ವೈಜ್ಞಾನಿಕವಾದ ಕಾರಣವೂ ಇರುತ್ತೆ, ಮತ್ತು ಆ ಜೀವಕಳೆ ತುಂಬಿರೋದು ಆ ದೇವರನ್ನು ಆ ರೀತಿಯಲ್ಲಿ ಒಂದು ಬಲ ತುಂಬಿರ್ತಾರೆ. ಯಾಕಂದರೆ ಆ ವಿಚಾರ ದೇವ್ರ ವಿಚಾರ ಹೋದಾಗ ಡೈರೆಕ್ಟು ದೇವ್ರನ್ನ ನಾವು ನೋಡೋಕ್ಕಾಗಲ್ಲ. ಬಟ್ ಈ ಥರದ್ದೊಂದು ಸೂಚನೆಗಳು, ಹೂವು ಬೀಳಿಸೋದು ಎಡಗಡೆ ಬಲಗಡೆ, ಅದರಲ್ಲೇ ಅರ್ಥ ಆಗ್ಬಿಡೋಕು ಈ ಕೆಲಸ ನಮಗೆ ಏನಾಗ್ತವಂತ. ಇದು ನಡೀತಾ ಇದೆ, ಇವತ್ತಿಗೂ ನಡೀತಾ ಬಂದೈತೆ, ಎಷ್ಟೋ ಸಕ್ಸಸ್ ಆಗಿದ್ದಾವೆ, ಬಲ ಫಲ ಕೊಟ್ಟವು ಆಗಿರೋವು ಇದ್ದಾವೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ಇದರಿಂದ ಏನಿರುತ್ತೆ ಅನ್ನೋದನ್ನು raghavendra ಅವ್ರ ಮುಖಾಂತರ ತಿಳಿಸಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.